ಮನೆ, ಮನೆಯವರು, ಊರು, ದೇಶದಿಂದ 16 ತಿಂಗಳು ದೂರ ಇದ್ದರೆ ಹೇಗಿರುತ್ತೆ? ಬರೀ ದೂರ ಇರೋದಷ್ಟೇ ಅಲ್ಲ, ಯಾವ ಕ್ಷಣದಲ್ಲಿ ಸಾಯ್ತೀನಿ ಅನ್ನೋ ಆತಂಕದಲ್ಲೇ ಪ್ರತಿ ಕ್ಷಣವನ್ನು ಕಳಿಬೇಕಾದ್ರೆ ಹೇಗಿರುತ್ತೆ? ಹಾಕಿದ ನನ್ನ ತಿಂದ್ಕೊಂಡು ಯಾವುದೋ ಸುರಂಗದಲ್ಲೋ ನೆಲಮಹಡಿಯಲ್ಲೋ ಕತ್ಲಲ್ಲಿ ಕಳಿಬೇಕಾದ್ರೆ ಆ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಹೇಗಿರಬೇಕು ಅವ್ರ ಸ್ಥಿತಿ? ಅವರ ದೇಹ, ಮನಸ್ಸು ಎಷ್ಟು ಕುಗ್ಗು ಹೋಗಿರಬೇಕು? ಇಂಥದ್ದೇ ಸ್ಥಿತಿಯಲ್ಲಿ ಬದುಕಿ ಉಳಿದು ಮತ್ತೆ ಗೂಡು ಸೇರ್ಕೊಳ್ತಿದ್ದಾರೆ ಇಸ್ರೇಲ್ನ ನಾಗರಿಕರು. ಹಮಾಸ್ ಬಂಡುಕೋರರ ಬಂಧನದಿಂದ ಮುಕ್ತರಾಗಿದ್ದಾರೆ. ಮತ್ತೆ ಮನೆಯವರನ್ನು ಸೇರಿದ ಆ ಕ್ಷಣ ಭಾವಗಳ ಮೆರವಣಿಗೆಯಂತೆ ಕಾಣ್ತಿದೆ. ಯಾರಿಗೆ ಬೇಕು ಈ ಯುದ್ಧ? ಯಾಕೆ ನಡೀಬೇಕು ದಾಳಿಗಳು? ಯಾರ್ದೋ ಲಾಭ, ಯಾರ್ದೋ ಪ್ಲಾನ್, ಯಾರ್ದೋ ಫಂಡಿಂಗ್. ಆದರೆ ಈ ಎಲ್ಲದಕ್ಕೂ ಬಲಿಯಾಗೋದು ಜನಸಾಮಾನ್ಯರು ಮಾತ್ರ. ಹಮಾಸ್ ಬಂಡುಕೋರರು ಇಸ್ರೇಲ್ನೊಳಗೆ ನುಗ್ಗಿ ಸಿಕ್ಕ ಸಿಕ್ಕವರ ಮೇಲೆ ಗುಂಡು ಹಾರಿಸಿ ಬದುಕಿದ್ದವರನ್ನು ಕಿಡ್ನ್ಯಾಪ್ ಮಾಡಿ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡಿದ್ರು. ಅದಕ್ಕೆ ಪ್ರತೀಕಾರವಾಗಿ ಗಾಜಾದಲ್ಲಿ ಇಸ್ರೇಲ್ನ ಪಡೆಗಳು ನಿರಂತರವಾಗಿ ದಾಳಿಗಳನ್ನ ನಡೆಸಿದ್ರು. ಒತ್ತೆಯಾಳುಗಳನ್ನ ಹಮಾಸ್ ಬಂಡುಕೋರರು ಬಿಟ್ಟಿರಲಿಲ್ಲ. ಇತ್ತೀಚೆಗಷ್ಟೇ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಅದರ ಪ್ರಕಾರವಾಗಿ ಹಂತ ಹಂತವಾಗಿ ಒತ್ತೆಯಾಳುಗಳನ್ನ ಬಂಡುಕೋರರು ಬಿಡುಗಡೆ ಮಾಡಿ ಕಳಿಸ್ತಾ ಇದ್ದಾರೆ. ಇಸ್ರೇಲ್ ಕೂಡ ತಾನು ಬಂಧಿಸಿದ್ದ 383 ಪ್ಯಾಲೆಸ್ತೀನಿಯರನ್ನ ಬಿಡುಗಡೆ ಮಾಡ್ತಿದೆ. 16 ತಿಂಗಳ ಕತ್ತಲೆ ವಾಸದಿಂದ ಮೂವರು ಇಸ್ರೇಲ್ ನಾಗರಿಕರು ಶನಿವಾರ ಬಿಡುಗಡೆಯಾಗಿದ್ದಾರೆ. ಬಂಡುಕೋರರು ಐದನೇ ಹಂತದಲ್ಲಿ ಮೂರು ಜನರನ್ನ ಬಿಡುಗಡೆ ಮಾಡಿ ಕಳಿಸಿದ್ದಾರೆ. ಹಮಾಸ್ ಬಂಡುಕೋರರು ರೆಡ್ ಕ್ರಾಸ್ನ ಸಿಬ್ಬಂದಿಗೆ ಅವರನ್ನು ಒಪ್ಪಿಸಿದ್ರು. ಆದರೆ ಬಾಡಿ ಬಳಲಿ ಹೋಗಿರುವ ಅವರ ದೇಹ ಸ್ಥಿತಿಯ ಬಗ್ಗೆ ಈಗ ಇಸ್ರೇಲ್ ಪ್ರಶ್ನೆ ಮಾಡ್ತಿದೆ. ಪೌಷ್ಟಿಕಾಂಶ, ಆಹಾರ ಸರಿಯಾಗಿ ಸಿಗದೆ ಸಣ್ಣದಾಗಿ ಮೂಳೆಗಳು ಮೇಲೆದ್ದು ಕಾಣ್ತಿದೆ. ಅವರ ಹಿಂದಿನ ಫೋಟೋ ಹಾಗೂ ಹಿಂದೆ ಹೇಗಿದ್ರು ಅನ್ನೋದನ್ನು ಇಸ್ರೇಲ್ ಪಡೆಗಳು ಫೋಟೋ ಹಂಚಿಕೊಂಡು ಹಮಾಸ್ ವಿರುದ್ಧ ಕಿಡಿಕಾರ್ತಿದೆ. ಇಸ್ರೇಲ್ನ ವಿದೇಶಾಂಗ ವ್ಯವಹಾರಗಳ ಸಚಿವರು ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ.
For over a year, the international community has danced to the tune of the false propaganda of so-called starvation in Gaza. But the images we saw today don't lie. Hamas terrorists and other Gaza residents look perfectly fine. The Israeli hostages look like Holocaust survivors. Today, we saw that the only starvation is the starvation of Israeli hostages. Hamas is committing crimes against humanity.
Against civilian hostages. This Hamas Nazi evil must be eliminated.
ಈಗಿನ ಕದನ ವಿರಾಮ ಒಪ್ಪಂದದ ಪ್ರಕಾರ ಬಂಡುಕೋರರು 33 ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ. ಇದೇ ವೇಳೆ ಸುಮಾರು 1900 ಪ್ಯಾಲೆಸ್ತೀನಿ ಕೈದಿಗಳನ್ನ ಇಸ್ರೇಲ್ ಬಿಡುಗಡೆ ಮಾಡ್ತಿದೆ. ಅಂತೂ 491 ದಿನಗಳ ನರಕಯಾತನೆಯಿಂದ ಬೆನ್ ಆಮಿ, ಎಲ್ ಶರಾಬಿ, ಅಲ್ ರವಿ ಅವರು ಹೊರಬಂದಿದ್ದಾರೆ. ನೋವಾ ಮ್ಯೂಸಿಕ್ ಫೆಸ್ಟಿವಲ್ ನಡೀತಿರುವಾಗ ಇವರನ್ನು ಬಂಡುಕೋರರು ಅಪಹರಣ ಮಾಡಿದ್ರು. ಸದ್ಯ ಅವರೆಲ್ಲರೂ ತಮ್ಮ ಮನೆಯವರನ್ನ ಸೇರ್ಕೊಂಡಿದ್ದಾರೆ. ಅವರ ಸಮ್ಮಿಲನ ಹೇಗಿತ್ತು ನೀವೇ ನೋಡಿ.
וואלה, הוא בא לי מעזה, אל תשבי על הרצפה מלוכלך. חמוד.
תראה אבא.
כי היינו צריכים מהר מהר
מחזירים את אוהד הביתה. ויש שם רוכב אופניים, שזה בעצם מה
כן, אני רואה. זה שלי?
כן, זה שלך, זה אתה. אימא'לה! יואו, אבא.
בסדר, זה בסדר. זהו, זה נגמר, זה נגמר.
נשמה שלי, כל כך התגעגענו.
בסדר.
ברור.